ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwa Medha, ನಾನು ಅಶ್ವದ್ವಿತ್ತ. ಆ್ಯಕ್ಚುಲಿ ಕಾವು ಅಲ್ಲ, ಎರಡು ತಲೆ ಹಾವು. ಯಾಕೆ ಈ ರೀತಿ ಜನ ಹೇಳ್ತಾ ಇದ್ದಾರೆ ಅದೆಲ್ಲವನ್ನೂ ಕೂಡ ಹೇಳ್ತೀನಿ. ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಚಾರ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಇನ್ನೂ ಬೇರೆ ಬೇರೆ ವಿಚಾರಗಳನ್ನು ಕೂಡ ನಿಮ್ಮ ಮುಂದೆ ಇಡೋದಿದೆ. ನಿಮ್ಮ ಸಪೋರ್ಟ್ ನನಗೆ ಬೇಕಾಗಿದೆ. ಸೊ ಹಂಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಕ್ಷಕರೇ, ಬಿಗ್ ಬಾಸ್ ಅನ್ನುವಂಥದ್ದು ಈಗ ಅತಿ ದೊಡ್ಡ ಕೊನೆಯ ಹಂತದ ಒಂದು ಟೈಟ್ ಮೂಮೆಂಟ್ಗೆ ಬಂದು ನಿಂತ್ಕೊಂಡಿದೆ. ಯಾರು ವಿನ್ ಆಗ್ತಾರೆ, ಯಾರು ವಿನ್ ಆಗಲ್ಲ, ಅದೆಲ್ಲ ಒಂದು ಕಡೆ ಆದರೆ, ಮತ್ತೊಂದು ಕಡೆ ಒಂದು ವೋಟ್ ಕೇಳುವಂಥದ್ದು ಇದೆಲ್ಲ ಆಗ್ತಾ ಇದೆ. ಸೊ ಇದರ ನಡುವೆ ಕೆಲವೊಂದು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಅದನ್ನು ಹೇಗೆ ಹೇಳಬೇಕು, ನಿಮಗೆ ಯಾವ ರೀತಿ ಮುಟ್ಟಿಸ್ಬೇಕು ಅನ್ನೋದು ಕೂಡ ಒಂದು ರೀತಿಯಲ್ಲಿ ಕಷ್ಟ. ಅಷ್ಟರ ಮಟ್ಟಿಗೆ ಒಂದಷ್ಟು ಈ ಕಾಣ್ತಾ ಇದೆ, ಈ ಲೈವ್ ಅಪ್ಡೇಟ್ಸ್ಗಳಲ್ಲಾಗಿರ್ಬೋದು ಅಥವಾ ಒಂದಷ್ಟು ಟ್ರೋಲ್ ಪೇಜಸ್ಗಳಲ್ಲಾಗಿರ್ಬೋದು, ಮತ್ತೊಂದು ಮಗದೊಂದು. ಗಿಲ್ಲಿ ಜೊತೆ ಯಾವಾಗಲೂ ಕೂಡ ಕಾವ್ಯ ಬಹಳ ಅಚ್ಚುಕಟ್ಟಾಗಿ ಚೆನ್ನಾಗಿ ಇದ್ದರು. ಆದರೆ day by day, day by day, day by day ಅವರಿವರ ಮಾತನ್ನು ಕೇಳಿಕೊಂಡು ಕಾವ್ಯ ಮಾಡಿದಂಥ ಕೆಲವೊಂದು ಎಡವಟ್ಟುಗಳಿಂದ ಇವತ್ತು ಏನಾಗ್ತಾ ಇದೆ ಅಂತಂದರೆ, ಇರಲಿ, ಅದು ಕಾವ್ಯಗೆ ಮೈನಸ್ ಆಗ್ತಾ ಇದೆ. ಯಾರೇನೇ ಮಾಡಿದ್ರು, ಏನೇ ಇದು ಮಾಡಿದ್ರು, ಈಗ ಮೊನ್ನೆ ರಿಷಾ ಹೇಳಿದ್ರಲ್ಲ, ಗಿಲ್ಲಿ ಜೊತೆ ಚೆನ್ನಾಗಿದ್ರೆ ಅದು ಅಲ್ಲಿ ಗಂಟ ತೊಗೊಂಡು ಹೋಗ್ತಾನೆ, ಗಿಲ್ಲಿನ ಎದುರು ಹಾಕೊಂಡ್ರೆ ಅಲ್ಲೇ ಬಿಟ್ಬಿಟ್ಟು ಹೋದ್ರೆ ಒಂದು ವೇಳೆ ಅದು ಮತ್ತೆ ಅವ್ರು ಎದ್ದೇಳೋದೇ ಕಷ್ಟ ಅಂತ. ಸೊ ಅದೊಂದು ಗಿಲ್ಲಿಗೆ ಆ ಭಗವಂತ ಕೊಟ್ಟಂಥ ಪವರು ಏನೋ, ಅದು ಗಾಡ್ ಗಿಫ್ಟ್ ಅಂತಲೇ ಹೇಳ್ಬೋದು. ಸೊ ಹಿಂಗಿರುವಾಗ ಅಶ್ವಿನಿ ಗೌಡ ಇವರೆಲ್ಲ ಬಿಡಿ, ಆಪೋಸಿಟ್, ಮೊದಲಿಂದನೂ ಆಪೋಸಿಟ್, ಅದು ಮ್ಯಾಟ್ರ್ ಆಗಲ್ಲ. ಬಟ್ ಕಾವ್ಯ ಜೊತೆಗಿದ್ದು ಆಮೇಲೆ ಅವ್ರಿವ್ರ ಮಾತು ಕೇಳಿ ಅವನನ್ನ ದೂರ ಇಟ್ಟು ಮತ್ತೆ ಸುಮ್ಮನೆ ನಾಟಕಕ್ಕೋಸ್ಕರ ಇಲ್ಲಿಂದ ಮೇಲೆ ಯಾವಾಗಲೂ ನನ್ನ ಫ್ರೆಂಡು ಅದು ಇದು ಅಂತ ಕತೆ ಹೇಳೋದು ಅದಲ್ಲ. ಆ್ಯಕ್ಚುಲಿ ಧನುಷ್ ಜೊತೆ ಸೇರಿಕೊಂಡು ಆಕೆ ಮಾಡ್ತಿರುವಂಥ ಕೆಲವೊಂದು ಎಡವಟ್ಟುಗಳಿಗೆ ಒಂದಷ್ಟು ಕಮೆಂಟ್ಗಳನ್ನ ನೋಡ್ತಾ ಇದ್ದೀನಿ, ಒಂದಷ್ಟು ವೈರಲ್ ವೀಡಿಯೋಗಳನ್ನ ನೋಡ್ತಾ ಇದ್ದೀನಿ. ಕಾವ್ಯ ಅಲ್ಲ ಎರಡು ತಲೆ ಹಾವು, ಕಾವು ಅಲ್ಲ ಎರಡು ತಲೆ ಹಾವು ಅಂಥೇಳಿ ಒಂದಷ್ಟು ಟ್ರೋಲ್ಗಳಾಗ್ತಾ ಇದೆ. ಆಮೇಲೆ ಕಮೆಂಟ್ಗಳು ಅದೇ ರೀತಿ ಬರ್ತಾ ಇದೆ, ಕಾವು ಅಲ್ಲ ಎರಡು ತಲೆ ಹಾವು ಅಂಥೇಳಿ. ಆ ಕಡೆ ಧನುಷ್ ಜೊತೆಗೆ ಚೆನ್ನಾಗಿರೋದು ಅಂದರೆ ಈಗ ಅವನು ಫೈನಲಿಸ್ಟ್ ಆಗೋದಾ ಅಂಥೇಳಿ, ಅಥವಾ ಅವನೇ ಫೈನಲಿಸ್ಟ್ ಅವನೇ ವಿನ್ನರ್ ಅಂತ ಅಂದ್ಕೊಂಡು ಯಾಕೋ ಗಿಲ್ಲಿಗೆ ಇಲ್ಲೆಲ್ಲ ಒಂದು ಕಡೆ ನೆಗೆಟಿವ್ ಆಗಿ ಗಿಲ್ಲಿ ವಿನ್ನರ್ ಆಗಲ್ಲ ಅಂತನೋ ಏನೋ, ಅಥವಾ ಎಲ್ಲಾನು ಬ್ಯಾಲೆನ್ಸ್ ಮಾಡ್ಕೊಂಡು ಬಂದಿರೋ ಧನು ಜೊತೆ ಇದ್ರೆ ನನಗೆ ಪ್ಲಸ್ ಆಗುತ್ತೆ ಅಂತನೋ, ಈ ರೀತಿಯಾದಂಥ ಒಂದಷ್ಟು ಆರೋಪಗಳು ಅಥವಾ ಒಂದಷ್ಟು ಟ್ರೋಲ್ಗಳು ಕಾವ್ಯನ ಮೇಲೆ ಆಗ್ತಾ ಇದೆ. ಸೊ ಹಾಗಾಗಿ ಕಾವ್ಯ ಏನು ಮಾಡ್ತಾ ಇದ್ದಾಳೆ, ಧನುಷ್ ಜೊತೆ ಜಾಸ್ತಿ ಕಾಣಿಸ್ಕೊಳ್ತಾ ಇರೋದ್ರಿಂದ ಧನುಷ್ ಜೊತೆ ಇದ್ದಾಳೆ ಹೊರತು ಜಾಸ್ತಿ ಕಾಣಿಸ್ಕೊತಾ ಇಲ್ಲ ಅನ್ನುವಂಥ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಕಾರಣ, ಗಿಲ್ಲಿ ಜೊತೆ ಇದ್ದಿದ್ರೆ ಒಂದಷ್ಟು ಇನ್ನಷ್ಟು ಕಾಣಿಸ್ಕೋಬೋದಿತ್ತು ಅಂತ. ಜಂಟಿಯಾಗಿ ಬಂದಂಥ ಕಾವ್ಯ ಮತ್ತು ಗಿಲ್ಲಿ ಹಲವಾರು ರೀತಿಯ ವಿಶೇಷಗಳಿಗೆ ಸಾಕ್ಷಿಯಾಗಿದ್ರು. ಅಂತಂದರೆ ನಿಮಗೆ ಎಲ್ಲರೂ ಕೂಡ ಒಂಥರ ನೋಟಿಸ್ ಮಾಡಿ ಅವ್ರನ್ನ ತುಂಬ ಅಪ್ರಿಷಿಯೇಟ್ ಮಾಡೋದು, ಅವರ ಒಂದು ಇಬ್ಬರ ಪೇರ್ ಇದೆಯಲ್ಲ, ಆ ಜೋಡಿ ಇದೆಯಲ್ಲ, ಒಂಥರ ಫನ್ನಿ ಆಗಿತ್ತು. ಎಲ್ಲರ ಜಂಟಿ ಅಡೆತಡೆ ಆಗ್ತಾ ಇದ್ರೆ ಅವರ ಜಂಟಿ ಮಾತ್ರ ತುಂಬ ಹೈಲೈಟ್ ಆಗಿತ್ತು. ಸೊ ಕಾವ್ಯನ ತುಂಬ ಸಲ ಒತ್ತಿ ಒತ್ತಿ ಹೇಳಿರೋದುಂಟು, ಗಿಲ್ಲಿಯಿಂದ ನನಗೆ ಯಾವತ್ತೂ ಕೂಡ ಏನೂ ಆಗಿಲ್ಲ, ಗಿಲ್ಲಿಯಿಂದ ನನಗೆ ಯಾವತ್ತೂ ಹೆಸಿಟೇಷನ್ ಆಗಿಲ್ಲ, ಅಥವಾ ಅವನು ಇರಿಟೇಷನು ಕೂಡ ಆಗಿಲ್ಲ, ಅಥವಾ ಅವನೇನೋ ನನಗೆ ತಪ್ಪಾಗಿ ನೋಡ್ತಾ ಇದ್ದಾನೆ ಅಂತ ನನಗೆ ಯಾವತ್ತೂ ಅನಿಸಿಲ್ಲ ಅಂತ ಹೇಳಿದ ಮೇಲೂ ಇನ್ನೊಬ್ಬರು ಮಾತು ಕೇಳಿಕೊಂಡು ಕಾವ್ಯ ಎಡವಿದ್ಲು. ಅದ್ರ ಬಗ್ಗೆ ನಾನು ಒಂದಷ್ಟು ವೀಡಿಯೋಗಳನ್ನ ಮಾಡಿದ್ದೀನಿ, ಹೋಗಿ ನೋಡ್ಬೋದು ನೀವು ನನ್ನ ಅಕೌಂಟಲ್ಲಿ. ಸೊ ಇಲ್ಲಿ ವಿಚಾರ ಇಷ್ಟೇ, ಯಾರು ಏನಾದರೂ ಹೇಳಿ ಅದು ತಲೆ ಕೆಡಿಸ್ಕೊಳ್ಳೋ ಬದಲು ಗಿಲ್ಲಿ ಜೊತೆ ಗಿಲ್ಲಿ ಕಾವು ಹೆಂಗಿದ್ರು ಮುಂಚೆನೆ ಹಂಗೆ ಚೆನ್ನಾಗಿರೋದು ಬಿಟ್ಟು ಎಲ್ಲ ಒಂದು ಕಡೆ ಆಕೆ ಮಾಡಿದಂಥ ಕೆಲವೊಂದು ಎಡವಟ್ಟುಗಳಿಂದ ಇವತ್ತು ಈ ರೀತಿಯ ಟ್ರೋಲ್ಗಳನ್ನು ನೀವು ನೋಡ್ತಾ ಇರ್ಬೋದು. ದಯವಿಟ್ಟು ಈ ರೀತಿ ಟ್ರೋಲ್ ಮಾಡೋಕ್ಕೆ ಹೋಗ್ಬೇಡಿ. ಯಾಕಂದರೆ ಕಾವ್ಯ ನಾವು ನೋಡ್ದಂಗೆ ಒಂದು ಡೀಸೆಂಟ್ ಗರ್ಲ್, ಒಂದು ಒಳ್ಳೆ ಹುಡುಗಿ ಅಂತ ನಮಗೆ ಅನಿಸುತ್ತೆ. ಏನೋ ಆಕೆಗೆ ಅಲ್ಲಿ ಗೊತ್ತಾಗ್ತಾ ಇಲ್ಲ, ಮೈಂಡ್ ಕಾನ್ಷಿಯಸ್ ಇಲ್ಲ, ಸ್ವಲ್ಪ ಆ ಕಡೆ ಈ ಕಡೆ ಆಗುತ್ತೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಬಟ್ ಅವಳ ವ್ಯಕ್ತಿತ್ವವನ್ನು ಹಾಗೆ ಉಳಿಸ್ಕೊಂಡು ಬಂದು ಅವ್ರ ಮನೆಯವರೇ ಬಂದು ಏನೇನೋ ಹೇಳಿ ಸ್ವಲ್ಪ ಎಡವಟ್ಟಾಯಿತು ಅಂತ ನನಗೆ ಅನಿಸ್ತಾ ಇದೆ. ಬಟ್ ಕಾವ್ಯ ಮಾಡ್ತಾ ಇರೋ ತಪ್ಪುಗಳು ಹೇಗೆ ಗೊತ್ತಾಗ್ತಾ ಇದೆ ಅಂತಂದರೆ ಈಸಿಯಾಗಿ ಗೊತ್ತಾಗ್ತಾ ಇದೆ. ಈಗ ಅದೇ ಗಿಲ್ಲಿ ಏನಾದರೂ ಕಾವು ಕಾವು ಅಂತಂದರೆ ಕಾವ್ಯಂಗೆ ಅದು ಇರಿಟೇಷನ್, ಈಗೀಗ ಇರಿಟೇಷನ್ ಆಗ್ತಾ ಇದೆ, ಈಗೀಗ ಇರಿಟೇಷನ್ ಆಗ್ತದೆ. ಕಾವು ಅಂತ ರೇಗಿಸ್ಬೇಡ, ನಾನು ನಿಂಗೆ ಮುಂಚೆನೇ ಲೀನಿಯನ್ಸ್ ಕೊಟ್ಟು ತಪ್ಪಾಗೋಯ್ತು, ಮುಂಚೆಯಿಂದನೇ ನಿನ್ನ ಕಟ್ ಹಾಕೊಂಡು ಬರಬೇಕಿತ್ತು, ಹಂಗೆ ಬರಬೇಕಿತ್ತು, ಹಿಂಗೆ ಬರಬೇಕಿತ್ತು ಅಂತೇಳಿ. ರೀ ಲಿಟ್ರಲಿ ಮನೆಗೆ ಹೋದ್ಮೇಲೆ ಕಾವ್ಯ ಆಚೆ ಕಡೆ ಬಂದಮೇಲೆ ಅವ್ರ ಮನೆಯವರೇ ಉಗಿತಾರೆ ಕ್ಯಾಕರ್ಸಿ, ನೋಡಮ್ಮ ನೀನು ಈ ರೀತಿ ಮಾಡಬಾರ್ದಿತ್ತು, ನೀನು ತಪ್ಪು ಮಾಡಿದೆ ನೀನು ಅಂತ ಉಗಿತಾರೆ. ಯಾಕಂದರೆ ಅವ್ರು ಆಗಲೇ ಬಂದು ಹಿಂಟ್ ಕೊಟ್ಟು ಹೋಗಿದ್ರು. ಆದರೂ ಆಕೆ ಅದ್ರ ಅರ್ಥ ಮಾಡ್ಕೊಳಕ್ಕೆ ರೆಡಿ ಇಲ್ಲ. ಇವತ್ತು ಕಾವು ಎರಡು ತಲೆ ಹಾವು ಅನ್ಸ್ಕೊಳ್ಳೋ ರೀತಿ ಬಂದ್ಬಿಟ್ಟಿದೆ. ಜನ ಆ ರೀತಿ ಗುರುತಿಸೋ ಥರ ಮಾಡ್ಕೊಂಡ್ಬಿಟ್ಟಿದ್ದಾರೆ ಲಾಸ್ಟ್ ಲಾಸ್ಟ್ ಮೂಮೆಂಟಲ್ಲಿ. ಸೊ ಆ ರೀತಿ ಮಾಡಿದಂಥ ಒಂದಷ್ಟು ಎಡವಟ್ಟುಗಳನ್ನು ಕಾವ್ಯ ಸರಿಪಡಿಸ್ಕೊಂಡು ಅಟ್ಲೀಸ್ಟ್ ಆಚೆ ಕಡೆ ಬಂದ ಮೇಲೆ ಆದರೂ ತಿಳ್ಕೊಂಡು ಹೋಗ್ಬೇಕಾಗುತ್ತೆ. ಒಂದು ಅದೇ ಧನುಷ್ ಕಾವು ಕಾವು ಅಂತ ಕರೆದ್ರೆ ಅದು ರೇಗ್ಸೋದಲ್ಲ, ಅಥವಾ ಅದಕ್ಕೆ ಚೆನ್ನಾಗಿ ರಿಯಾಕ್ಟ್ ಮಾಡ್ತಾರೆ ಕಾವು. ಮುಂಚೆ ಹೆಂಗೆ ಗಿಲ್ಲಿಗೆ ರಿಯಾಕ್ಟ್ ಮಾಡ್ತಿದ್ರಲ್ಲ ಆ ಥರ ನೋಡಿ, ಈ ಥರ ಎಡವಟ್ಟು ಇದನ್ನ ಅಬ್ಸರ್ವ್ ಮಾಡ್ತಾ ಇದ್ದಾರೆ ನೆಟ್ಟಿಗರು, ಭಾಳ ನೀಟಾಗಿ ಅಬ್ಸರ್ವ್ ಮಾಡ್ತಾ ಇದ್ದಾರೆ. ನನಗೂ ಕೂಡ ಅದು ಅಬ್ಸರ್ವೇಷನ್ಗೆ ಸಿಗ್ತಾ ಇದೆ. ಗಿಲ್ಲಿ ಕಾವು ಕಾವು ಅಂದರೆ ಆಕೆಗೆ ಏನು ಬೇಜಾರಿಲ್ಲ, ಅದೇ ಧನು ಕಾವು ಕಾವು ಅಂದರೆ ಓಕೆ. ಗಿಲ್ಲಿ ಮುಟ್ಟಿದ್ರೆ ನನಗೆ ಅದೇನೋ ಒಂದು ಸ್ವಲ್ಪ ಧನು ಏನೋ ಹೇಳ್ದ ಅಂದ್ಬಿಟ್ಟು ಅದು ಒಂಥರ ಬ್ಯಾಡ್ ಬ್ಯಾಡ್ ಅನ್ಸೋಕೆ ಶುರುವಾಯಿತು. ಅದೇ ಅವತ್ತು ಕಾಲ್ ಜುಂಟಿದ್ದು ಮತ್ತು ಸೊಂಟದ ಹತ್ರ ಮುಟ್ಟಿದ್ದು ಇದೆಲ್ಲ ಒಂದಷ್ಟು ಲೈವ್ ಅಪ್ಡೇಟ್ಸಲ್ಲಿ ವಿಡಿಯೋ ವೈರಲ್ ಆಗಿ ಯಾವ ರೀತಿ ಟ್ರೋಲ್ ಆಗ್ತಾ ಇದೆ ಅಂದರೆ ಎಲ್ಲಿ ಬೇಕಲ್ಲಿ ಧನುಷ್ ಮುಟ್ತಾ ಇದ್ರು ಕಾವ್ಯ ಸುಮ್ಮನೆ ಇದ್ದಾಳೆ ಅನ್ನೋ ಥರ ಒಂಥರ ಬಿಂಬಿತವಾಗಿ ಅದೊಂಥರ ಆ ರೀತಿ ಟ್ರೋಲ್ ಆಗ್ತಾ ಇದೆ. ಸೊ ಆ ರೀತಿ ದಯವಿಟ್ಟು ಟ್ರೋಲ್ ಮಾಡೋಕೆ ಹೋಗ್ಬೇಡಿ. ಯಾಕಂತಂದರೆ ಹಾಗೇನಲ್ಲ, ಅದೊಂದು ಒಳ್ಳೆ ಫ್ರೆಂಡ್ಶಿಪ್, ಗಿಲ್ಲಿ ಜೊತೆನೂ ಒಳ್ಳೆ ಫ್ರೆಂಡ್ಶಿಪ್ಪು, ಧನುಷ್ ಜೊತೆನೂ ಒಳ್ಳೆ ಫ್ರೆಂಡ್ಶಿಪ್ಪೇ. ಬಟ್ ಆ ರೀತಿಯಾಗಿ ನಡ್ಕೋತಾ ಇರೋದು ಕಾವ್ಯ ನೋಡೋರ್ ಕಣ್ಣಿಗೆ ಹಾಗೆ ಅನಿಸುತ್ತೆ, ಆ ರೀತಿ ಬೇಡವಾಗಿತ್ತೇನೋ ಅಂತ ಎಲ್ರಿಗೂ ಕೂಡ ಅನಿಸುತ್ತೆ. ಸೊ ನಾನು ಮಿಡ್ ವೀಕ್ ಯಾರು ಆಚೆ ಬರ್ತಾರೆ ಅನ್ನೋ ಲಿಸ್ಟಲ್ಲೂ ಕೂಡ ಕಾವ್ಯ ಬರ್ಬೋದು ಅಂತ ಹೇಳಿದ್ದೀನಿ. ಸೊ ಇದು ಮ್ಯಾಟರ್ ಇಷ್ಟೇ, ಕಾವು ಎರಡು ತಲೆ ಹಾವು ಅಂತ ಹೇಳ್ತಾ ಇರೋದಕ್ಕೆ ಗಿಲ್ಲಿ ಜೊತೆ ಅವತ್ತು ಚೆನ್ನಾಗಿದ್ದು ಅವ್ರಿವ್ರ ಮಾತು ಕೇಳ್ಕೊಂಡು ಈ ರೀತಿ ಧನುಷ್ ಜೊತೆ ಬಂದು ಸೇರ್ಕೊಂಡಿರೋದು, ಮೋಸ್ಟ್ಲಿ ಅವನೇ ಫೈನಲಿಸ್ಟು, ಅವನೇ ವಿನ್ನರ್ ಅಂತ ಆ ರೀತಿ ಸ್ವಾರ್ಥವನ್ನ ಮೆರಿತಾ ಇದ್ದಾರೆ ಕಾವ್ಯ ಅಂತ ಒಂದು ಆರೋಪ ಬರ್ತಾ ಇದೆ. ಇನ್ನೊಂದು ಆರೋಪ ಏನು ಅಂದರೆ, ಗಿಲ್ಲಿ ಎಷ್ಟೇ ರೇಗ್ಸಿದ್ರು ಕೂಡ ಮುಂಚೆ ಏನೂ ಅಂತಿರ್ಲಿಲ್ಲ ಕಾವ್ಯ, ಈಗ ರೇಗ್ಸಿದ್ರೆ ಅವರಿಗೆ ಇರಿಟೇಷನ್ ಆಗುತ್ತೆ, ಹೆಸಿಟೇಷನ್ ಆಗುತ್ತೆ, ಲೀನಿಯನ್ಸ್ ಕೊಡಬಾರ್ದಿತ್ತು, ಅದು ಇದು ಅಂತ ಹೇಳ್ಬಿಟ್ಟು ಆತನ ಮೇಲೆ ಒಂದಷ್ಟು ಕಂಪ್ಲೇಂಟ್ ಮಾಡಿ ಕೊನೆಗೆ ಧನುಷ್ ಜೊತೆ ಚೆನ್ನಾಗಿರೋದು. ಧನುಷ್ಗೆ ಮದುವೆ ಆಗಿದೆ. ಈಗ ಧನುಷ್ ಅಬ್ಸರ್ವ್ ಮಾಡ್ತಾ ಇರ್ಬೋದು ನೀವು, ಗಿಲ್ಲಿ ಯಾವುದೇ ಹುಡುಗಿ ಗೆಸ್ಟ್ಗಳು ಬಂದರೂ ಕೂಡ ಯಾವುದೇ ಹುಡುಗಿ ಜೊತೆ ಚೆನ್ನಾಗಿ ಮಾತಾಡಿದ್ರು ಕೂಡ ಒಂಥರ ಗುರಾಯಿಸ್ಕೊಂಡು ನೋಡ್ತಾನೆ, ತುಂಬ ನೆಗೆಟಿವ್ ಆಗ್ತಾ ಇದೆ ಧನುಷ್ ಮೇಲೆ. ಅದೆಲ್ಲ ಒಂದು ಕಡೆ ವೋಟಿಂಗ್ ಇದರಿಂದ ಸ್ವಲ್ಪ ಪ್ರಾಬ್ಲಮ್ ಆಗುವಂಥ ಸಾಧ್ಯತೆಗಳಿವೆ. ಸೊ ಹಾಗಾಗಿ ಇದು ಗಿಲ್ಲಿಗೆ ಎಲ್ಲ ಕಡೆಯಿಂದನೂ ಪ್ಲಸ್ ಆಗ್ತಾ ಇರೋದನ್ನ ನಾವು ಗಮನಿಸ್ಬೋದು. ಸೊ ಇವೆಲ್ಲವನ್ನು ಕೂಡ ನೋಡ್ತಾ ಇರುವಾಗ ಕಾವ್ಯಂಗೆ ನಿಜವಾಗ್ಲೂ ಮೈನಸ್ ಆಗಿದೆ. ಈ ಮೈನಸ್ ಏನಾದರೂ ಮಿಡ್ ವೀಕಲ್ಲಿ ಆಚೆ ತರ್ಬೋದಾ ಅಂತ ನಾನು ನಿನ್ನೆ ಕೂಡ ಹೇಳಿದ್ದೆ. ಸೊ ಇವತ್ತಿನ ಪ್ರೋಮೋನ ನೋಡ್ತಾ ಇದ್ರೆ ಜನರನ್ನು ಕರೆಸಿದ್ದಾರೆ, ಕೂಗಾಟ ಕಿರ್ಚಾಟ ಸೇಮ್ ಕಳೆದ 3-4 ಸೀಸನ್ಗಳಿಂದ ಅದೇನು ಮಾಡ್ಕೊಂಡು ಬಂದಿದ್ದಾರೆ, ಅದನ್ನು ಈ ಸೀಸನಲ್ಲೂ ಕೂಡ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಇನ್ನು ಗಿಲ್ಲಿಂದ ತೋರಿಸಿಲ್ಲ, ಗಿಲ್ಲಿಂದ ತೋರಿಸಿದ್ರೆ ಹೆಂಗಿರುತ್ತೆ ಅಂತ ನೋಡಬೇಕಾಗುತ್ತೆ ಆ ಒಂದು ವೈಬ್ಸ್ ಅನ್ನುವಂಥದ್ದು. ಸೊ ಮತ್ತೊಂದು ಕಡೆ ಅಶ್ವಿನಿ ಅವರು ಕೂಡ ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಗಿಲ್ಲಿ ಜೊತೆಗೆ ರೇಸ್ನಲ್ಲಿ ರಕ್ಷಿತಾ ಕೂಡ ಇರೋದ್ರಿಂದ ಧ್ರುವಂತ್, ರಘು ಮತ್ತು ಕಾವ್ಯ ಇವ್ರು ಮೂರು ಜನದಲ್ಲಿ ಮಿಡ್ ವೀಕಲ್ಲಿ ಆಚೆ ಬರೋದಂತೂ ಫಿಕ್ಸ್, ಬರೆದೇ ಇಟ್ಕೊಳ್ಳಿ, ಇದಂತೂ ಸತ್ಯ. ಸೊ ಒಟ್ಟಿನಲ್ಲಿ ಗಿಲ್ಲಿ ವಿನ್ ಆಗಬೇಕು ಅಂತ ಎಲ್ಲ ಕಡೆಯಿಂದನೂ ಒಂದಷ್ಟು ಪೂಜೆಗಳು, ಪುನಸ್ಕಾರಗಳು, ಪಾದಯಾತ್ರೆಗಳು, ನಡಿಗೆಗಳು, ಅದು ಇದು ಎಲ್ಲ ಆಗ್ತಾ ಇದೆ. ಸೊ ದಯವಿಟ್ಟು ಪಾದಯಾತ್ರೆ ಇವೆಲ್ಲ ಅಲ್ಲ, ಇವೆಲ್ಲ ಒಳ್ಳೇದಕ್ಕೋಸ್ಕರ ಮಾಡಿ. ಗಿಲ್ಲಿ ಗೆಲ್ಲಿ ಅಂತ ಮನಸ್ಸಿಂದ ಹರಸಿ ಬೇಡ್ಕೊಳ್ಳಿ. ಆದರೆ ಪಾದಯಾತ್ರೆ, ಹರಕೆ ಅವೆಲ್ಲ ಮಾಡೋದನ್ನ ಬೇಕಾಗಿಲ್ಲ ಅಂತ ನನಗನ್ಸುತ್ತೆ. ಸೊ ಮಲ್ಲಮ್ಮ ಬಂದಿದ್ರು ಬಿಗ್ ಬಾಸ್ ಮನೆ ಒಳಗಡೆ. ಆ ಕಡೆ ಧ್ರುವಂತ್ ಕೂಡ ಕಂಪ್ಲೇಂಟ್ ಮಾಡಿದ್ರು. ಧ್ರುವಂತ್ ಜೊತೆ ಆಮೇಲೆ ಮಲ್ಲಮ್ಮನ ಜೊತೆ ಅಥವಾ ಧ್ರುವಂತ್ ಜೊತೆ ಅಶ್ವಿನಿ ಜೊತೆ ಮಲ್ಲಮ್ಮ ಚೆನ್ನಾಗೇ ಇದ್ರು. ಆದರೂ ಯಾಕೆ ಆ ಎಪಿಸೋಡ್ನಲ್ಲಿ ಮಲ್ಲಮ್ಮನ ಬಗ್ಗೆ ಆ ರೀತಿ ಧ್ರುವಂತ್ ಮಾತಾಡಿದ್ರು ನನಗಂತೂ ಗೊತ್ತಿಲ್ಲ ನಿಜವಾಗ್ಲೂ. ನನಗೂ ಸ್ವಲ್ಪ ಬೇಜಾರು ಅನ್ನಿಸ್ತು. ಹೌದು, ಗಿಲ್ಲಿ ಜೊತೆ ಚೆನ್ನಾಗಿ ಮಾತಾಡಿರ್ಬೋದು, ಏನೇ ಇರ್ಬೋದು. ಹೋಟೆಲ್ ಮಲ್ಲಮ್ಮ ಏನೋ ಒಂದು ಹರಕೆ ಮಾಡ್ಕೊಂಡಿದ್ರು, ಆ ಬಂದು ಆ ಹರಕೆಯನ್ನು ತೀರಿಸಿದ್ರು. ಅದೆಲ್ಲವೂ ಕೂಡ ತುಂಬ ಚೆನ್ನಾಗಿತ್ತು. ಮತ್ತು ಸೂರಜ್ ಕೂಡ ಬಂದಿದ್ರು. ಸೂರಜ್ ಬಂದು ಆತನ ಒಂದು ಶಾಕ್ ಅಂದರೆ ಶಾಕ್ ಅನ್ಸುತ್ತೆ. ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ, ಬರಬೇಕು ಸೂರಜ್, ಆ ಒಂದು ಸರ್ಪ್ರೈಸ್ ಎಲಿಮೆಂಟ್ಸನ್ನು ತೋರಿಸ್ಬೇಕು ಜನರಿಗೆ ಆ ಬಿಗ್ ಬಾಸ್ ಮನೆ ಒಳಗಡೆ ಅಂಥೇಳಿ. ಸೊ ಆತ ಇವತ್ತು ಧಾರಾವಾಹಿ ನಾಯಕ ಭಾಳ ಅದ್ಭುತವಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಅದು ಕೂಡ ತುಂಬ ಚೆನ್ನಾಗಿತ್ತು. ಸೊ ಎಲ್ಲರ ಕಾತುರ ಈಗ ಯಾರು ವಿನ್ ಆಗ್ತಾರೆ, ವಿನ್ನರ್ ಯಾರು, ಬಿಗ್ ಬಾಸ್ ವಿನ್ನರ್ ಯಾರು? ಎಲ್ಲರೂ ಗಿಲ್ಲಿ ವಿನ್ ಆಗಬೇಕು, ಗಿಲ್ಲಿ ವಿನ್ ಆಗಬೇಕು ಅಂತ ಒಂದು ಕಡೆ ಇದ್ದರೆ, ಮತ್ತೊಂದು ಕಡೆ ಅಶ್ವಿನಿನ ವಿನ್ ಮಾಡಿಸೋದಕ್ಕೆ ಆ ಕಡೆ ಕಾರುಗಳಲ್ಲಿ ಅಶ್ವಿನಿ ಫೋಟೋ ಹಾಕೊಂಡು ಒಳ್ಳೆ ಎಲೆಕ್ಷನ್ ಚುನಾವಣೆ ರ್ಯಾಲಿ ಮಾಡ್ತಾರಲ್ಲ, ಆ ಥರ ಹೊರಗಡೆ ರ್ಯಾಲಿ ಮಾಡೋದಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ, ಓಟ್ ಕೇಳೋದಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಈ ಸಲಿಯ ಒಂದು ಬಿಗ್ ಬಾಸ್ ಸ್ಪರ್ಧೆ ಯಾವ ರೀತಿ ಇದಾಗಿದೆ ಅಂದರೆ ಒಳ್ಳೆ ಎಲೆಕ್ಷನ್ ರೇಂಜ್ಗೆ, ಚುನಾವಣಾ ಕಣ ಅಂತಲೇ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಈ ಒಂದು ಎಲೆಕ್ಷನ್ ರೀತಿಯಲ್ಲಿ ನಡೀತಾ ಇದೆ. ಕಾದ್ ನೋಡೋಣ ಏನಾಗುತ್ತೆ ಅಂತೇಳಿ. ಬಿಗ್ ಬಾಸ್ ಈ ಒಂದು ಪಟ್ಟ, ಈ ಒಂದು ಪದವಿ ಯಾರು ತಗೊಂಡು ಹೋಗ್ತಾರೆ? ಆಲ್ಮೋಸ್ಟ್ ಎಲ್ಲ ಗಿಲ್ಲಿ ಅಂತ. ಇನ್ನು ಆ ಕಡೆ ಗಿಲ್ಲಿ ತಂದೆ ತಾಯಿ ಕೂಡ ಓಟ್ ಕೇಳ್ತಾ ಇದ್ದಾರೆ, ನಮ್ಮ ಮಗನಿಗೆ ಓಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದಾರೆ. ಸೊ ತುಂಬ ಒಂಥರ ಈ ಬಿಸಿ ಅಂತಲೇ ಹೇಳ್ಬೋದು. ಮೊನ್ನೆ ಕಿಚ್ಚ ಸುದೀಪ್ ಅವರು ಕೂಡ ಯಾವುದು ಕುಣಿಗಲ್ ಉತ್ಸವದಲ್ಲಿ ಫಿನಾಲೆ ಬರ್ತಾ ಇದೆ, ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ಗಳಿಗೆ ವೋಟ್ ಮಾಡಿ ಅಂತ ಕೇಳ್ಕೊಂಡಿದ್ದಾರೆ. ಆವಾಗ ಎಲ್ಲರೂ ಕೂಡ ಗಿಲ್ಲಿ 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 ಅಂತ ಕಿರ್ಚಿದ್ದಾರೆ. ಸೊ ಇವೆಲ್ಲವನ್ನು ಕೂಡ ನೋಡ್ತಾ ಇದ್ರೆ ಎಲ್ಲ ಒಂದು ಕಡೆ ಗಿಲ್ಲಿನೇ ವಿನ್ನರ್ ಅಂತ ನಮಗೆ ಅನಿಸ್ತಾ ಇದೆ. ನಿಮಗೆ ಅನಿಸ್ತು ಕಮೆಂಟ್ ಮಾಡಿ. ಸೊ ಇವತ್ತಿನ ವಿಡಿಯೋ ಟಾಪಿಕ್ ಇಷ್ಟೇ. ಕಾವು ಕಾವ್ಯ ಮಾಡ್ಕೊಂಡಂತ ಎಡವಟ್ಟು, ಧನುಷ್ ಅಲ್ಲಿ ಇಲ್ಲಿ ಟಚ್ ಮಾಡಿದಂಥ ಒಂದಷ್ಟು ಕ್ಲಿಪ್ಪಿಂಗ್ಸ್ಗಳು, ವಿಡಿಯೋಗಳು ವೈರಲ್ ಆಗ್ತಾ ಇದೆ. ನಾನು ಅದನ್ನು ನಿಮಗೆ ತೋರ್ಸೋಕ್ಕಾಗಲ್ಲ. ಸೊ ಇನ್ನು ಯಾರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.